ಇದನ್ನೆಲ್ಲ ಹೀಗೆ ಚೂರು ಚೂರು ಮಾಡಿ ಹಾಕಿದ್ರೂ ಅಡ್ಡಿಲ್ಲ, ಹಾಗೆ ಹಾಕಿದ್ರೂ ಅಡ್ಡಿಲ್ಲ, ಕೊಳೀತದೆ ಇದು. ವಾರದಲ್ಲೇ ಕೊಳೆತು ಬಿಡ್ತದೆ ಬೇಗ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟು ಗಂಟೆ ಆಯಿತು ಹೇಳಿ? ಹನ್ನೊಂದು ಗಂಟೆ ಆಯಿತು ಬಂತು. ಒಂದು ಬ್ಲಾಗ್ ಮಾಡೋದೇ ಬೇಡವಾ, ಎಂಥ ಬ್ಲಾಗ್ ಮಾಡಲಿ ಅಂತ ಕನ್ಫ್ಯೂಸನಲ್ಲಿ ಅಂತೂ ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಹೊನ್ನಾವರ ಹೋಗೋದಿತ್ತ, ಆಮೇಲೆ ಹೊನ್ನಾವರ ಹೋಗೋದು ಕ್ಯಾನ್ಸಲ್ ಆಯಿತು. ಹಾಗಾಗಿ ಈಗ ಮನೆ ಕಡೆದೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೊನ್ನಾವರ ಹೋಗೋದಾದರೆ ಹೊನ್ನಾವರ ಕಡೆ ಬ್ಲಾಗ್ ಮಾಡುವ ಅಂತ ಅಂದ್ಕೊಂಡು ಬೆಳಗ್ಗಿಂದ ಸ್ಟಾರ್ಟ್ ಮಾಡಲಿಲ್ಲಾಗಿದೆ. ಆಮೇಲೆ ಈಗ ಹೊನ್ನಾವರ ಹೋಗೋದು ಕ್ಯಾನ್ಸಲ್ ಆಯಿತು ನೋಡಿ. ಹಾಗಾಗಿ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ತುಂಬ ಕೆಲಸಗಳಿದೆ ನನಗೆ, ಗಾರ್ಡನಂದು ಹೀಗೆ ಒಂದಿಷ್ಟು ಮನೆ ಕಡೆದೆಲ್ಲ ಕೆಲಸಗಳುಂಟು. ಹಾಗಾಗಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Let's go. ಇವತ್ತೊಂದು ನನಗೆ ಭಾರಿ ಖುಷಿ ಅಂತಂದರೆ ಬಿಸಿಲು ಬಂದಿದೆ. ಇವತ್ತು ಬಿಸಿಲಲ್ಲಿ ಸ್ವಲ್ಪ ಕೆಲಸ ಮಾಡಬೇಕು. ಬಿಸಿಲು ಇಲ್ಲದೇ ಒಂಥರ ಎಲ್ಲ ಏನೋ ಒಂಥರ ಮಸ್ಕ ಮಸ್ಕ ಅಂತಂಗೆ ಕಾಣಿಸ್ತಾಯಿತ್ತು. ಇವತ್ತು ಫುಲ್ ಬಿಸಿಲು ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಬಿಸಿಲು ಬಂದಿರೋದನ್ನು ನೋಡಿ. ಹಾಗಾಗಿ ಒಂದಿಷ್ಟು ಕೆಲಸಗಳನ್ನೆಲ್ಲ ಮಾಡಬೇಕು, ಶುರು ಮಾಡೋಣ. ಮತ್ತು ಮನೆ ಹತ್ರ ಎಲ್ಲ ಇಲ್ಲೆಲ್ಲ ಫ ಸ್ವಲ್ಪ ನೋಡೋ ಹಂಗಾಗಿ ಇದೆಲ್ಲ ಕಾಡು ಥರ ಆಗಿಬಿಟ್ಟಿತ್ತು. ಕ್ಲೀನಿಂಗೆಲ್ಲ ಮಾಡಿ ನನ್ನ ನೋಡಿ ನಮ್ಮ ಮನೆ ರಾಕಿ ಬೈ ಬರ್ತಾ ಇದ್ದಾನೆ ತೋಟಕ್ಕೆ ಹೋಗಿ. ಅವನಿವತ್ತು ಬಿಸಿಲು ಬಂದಿದೆ ಅಂತ ಓಡಾಡೋದಕ್ಕೆ ಶುರು ಮಾಡಾನೆ. ರಾಕಿ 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 ಅಣ್ಣ, ರಾಕಿ ಅಣ್ಣ. ಇಲ್ಲಿ ನೋಡಿ ನಮ್ಮನೆ ಬೀರಣ್ಣ, ಬೀರಣ್ಣ, ಬೀರಣ್ಣ ನೋಡಿ ಹಿಂಗೆ ಮಲಗಿದ್ದೀವಿ ನಾವು ರಾಜನ್ ಥರ ಅಲ್ಲ. ರಾಜ ರಾಜ ಮಾರ್ತಂಡ, ರಾಜ ರಾಜ. ಆಮೇಲೆ ನಮ್ಮನೆ ದೊಡ್ಡ ಹುಲಿ ಎಲ್ಲಿದೆ ಗೊತ್ತಾ? ನಮ್ಮನೆ ದೊಡ್ಡ ಹುಲಿ ನೋಡಿ ಇಲ್ಲಿ ನಮ್ಮನೆ ದೊಡ್ಡ ಹುಲಿ ಸಿಂಹಾಸನ ಏರ್ಬಿಟ್ಟಿದ್ದಾರೆ. ನಮ್ಮನೆ ದೊಡ್ಡ ಹುಲಿ ಅಣ್ಣ, ಬುಲ್ಲಣ್ಣ ಬುಲ್ಲಣ್ಣ ಬುಲ್ಲಣ್ಣ, ಏ ಬುಲ್ಲಣ್ಣ ಏ ಬುಲ್ಲಣ್ಣ.
ಸೊ ಫ್ರೆಂಡ್ಸ್, ನಾನಿವಾಗ ತೋಟಕ್ಕೆ ಬಂದೆ, ನನ್ನ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊತ ಇದ್ದೀನಿ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ, ತೋಟಕ್ಕೆ ಬಂದು ಇದು ಬಾಳೆ ಗೊನೆ ಹಾಕುವಾಗ ಹೂವಾಗಿ ಬೀಳ್ತದೆ ನೋಡಿ. ಇದು ಬಾಳೆ ಕುಪ್ಪಡ ಅಂತ ಹೇಳ್ತೀವಿ ನಾವು. ಬಾಳೆ ಕುಪ್ಪಡ ಮತ್ತು ಹೂವು ಎಲ್ಲವನ್ನು ಕೂಡ ಈಗ ಬಕೆಟಲ್ಲಿ ತುಂಬ್ಕೊತ ಇದ್ದೀನಿ. ಮೊದಲೆಲ್ಲ ನಾನು ಇದನ್ನೆಲ್ಲ ಹರ್ಸ್ಕೊಂಡೋಗಿ ಸುಂದರವರಿಗೆ ಕೊಡ್ತಿದ್ದೆ. ಈಗ ಏನು ಮಾಡ್ತೀನಿ ಅಂದರೆ, ಕಾಂಪೋಸ್ಟ್ ಮಾಡಲಿಕ್ಕೆ ಇದನ್ನೆಲ್ಲ ಹರ್ಸ್ಕೊಂಡು ಹೋಗ್ತಾ ಇದ್ದೇನೆ. ಒಳ್ಳೆಯಾಗ್ತದೆ ಇದು ಕಾಂಪೋಸ್ಟ್ ಮಾಡಲಿಕ್ಕೆ. ಹಾಗಾಗಿ ಬಿಸಿಲಿದ್ದರೆ ಒಂದು ವಾರ ಹೀಗೆ ಒಣಗಿಸಿ ಪೌಡ್ರನ್ನು ಮಾಡಿ ಮಾಡ್ಬೋದಿತ್ತು. ಈಗ ಮಳೆಗಾಲ ನೋಡಿ, ಹಾಗಾಗಿ ಈ ಥರ ಕೊಳಸಿ ಮಾಡೋದು. ತರಕಾರಿ ಸಿಪ್ಪೆ ಎಲ್ಲನೂ ಕೂಡ ಕಾಂಪೋಸ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ, ಸುಮಾರಷ್ಟು ಆಗಿದೆ. ಇವಾಗ ಈ ಥರ ಮಾಡಿ ಇದನ್ನೆಲ್ಲ ಹಾಕಿದರೆ ಒಳ್ಳೆ ಗೊಬ್ಬರ ಆಗ್ತದೆ. ಹಾಗಾಗಿ ತಗೊಂಡು ಹೋಗ್ತಾ ಇದ್ದೀನಿ. ಈಗ ಸುಂದರವರಿಗೆಲ್ಲ ಹಸಿ ಹುಲ್ಲು ಎಲ್ಲನೂ ಸಾಕಾಗ್ತದೆಯಲ್ಲ, ಇದನ್ನು ತಿನ್ನೋರಿಲ್ಲ. ಹಾಗಾಗಿ ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗ ಮಾಡ್ಕೊತ ಇದ್ದೆ ಗೊಬ್ಬರ ಮಾಡಿ. ತೋಟದಲ್ಲಿ ತುಂಬ ಇದೆ, ಈಗ ಮಳೆಗಾಲಕ್ಕೆಲ್ಲ ಬೀಳುತ್ತದೆ ನೋಡಿ. ಎಲ್ಲನೂ ಕೂಡ ಇಲ್ಲೇ ತೋಟದಲ್ಲೇ ಹಾಳಾಗೋಗುದೇ ನೋಡಿ. ಈಗ ಮೂರು ದಿನ ಆಯಿತು ಮಳೆನೇ ಇಲ್ಲ, ಹಾಗಾಗಿ ಹೊಳೆಯಲ್ಲೆಲ್ಲ ನೀರು ಕಡಿಮೆ ಆಗಿಬಿಟ್ಟಿದೆ. ಆದರೆ ಕ್ಲೀನ್ ವಾಟರ್ ಉಂಟು, ತುಂಬ ಚಂದದ ನೀರು ನೋಡಿ. ಹೋದ್ರೆ ನೋಡ್ತಾ ಇದ್ದರೆ ನೀರಲ್ಲಿ ಹೋಗಿ ಕುಂತ್ಕೊಬಿಡ್ಲಾ ಅಂತ ಅನಿಸ್ತದೆ ನೋಡಿ, ಹಂಗೆ ಥರ ಉಂಟು. ತುಂಬ ಚೆಂದಾಗಿದೆ ಅಲ್ಲ ಹೊಳೆ ಮಾತ್ರ ಈಗ. ಮತ್ತು ಕಸಗಳೆಲ್ಲ ತೊಳ್ಕೊಂಡೋಗಿ ಕ್ಲೀನಾಗಿದೆ ಹೊಳೆ. ನೋಡಿ, ಈ ಕ್ಯಾನಲ್ಲಿ ನಾನು ತರಕಾರಿ ಸಿಪ್ಪೆ ಎಲ್ಲನೂ ಹಾಕಿಟ್ಟಿದ್ದೀನಿ. ಮೊಟ್ಟೆ ಆಗಿರ್ಬೋದು, ಈರುಳ್ಳಿ ಸಿಪ್ಪೆ, ಹೀಗೆ ಎಲ್ಲನೂ ತರಕಾರಿ ವೇಸ್ಟ್ ಇರ್ತದಲ್ಲ ಅದೆಲ್ಲನೂ ಕೂಡ ಹಾಕಿದ್ದು. ಮತ್ತು ಸ್ವಲ್ಪ ಇದು ಬಾಳೆ ಕುಪ್ಪಡ ಕೂಡ ಹಾಕಿದ್ದೀನಿ ನೋಡಿ. ಇದರಲ್ಲಿ ಬಾಳೆಹಣ್ಣಾಗಿರ್ಬೋದು, ಹೀಗೆ ಹಣ್ಣು, ತರಕಾರಿ ಸಿಪ್ಪೆ ಎಲ್ಲ ಕೂಡ ಉಂಟು. ಇದಕ್ಕೆ ಹೋಲೆಲ್ಲನೂ ಮಾಡಿದ್ದು ನೋಡಿ ಇಲ್ಲಿ, ವೇಸ್ಟ್ ನೀರು ಹೋಗಲಿಕ್ಕೆ. ತರಕಾರಿ ಸಿಪ್ಪೆ ಕೊಳಿತಾ ಅದು ನೀರು ಇರ್ತದಲ್ಲ, ಅದು ಹೋಗಲಿಕ್ಕೆ ಮಾಡಿದ್ದು. ಅದಾದಮೇಲೆ ಇದನ್ನೆಲ್ಲ ಹೀಗೆ ಚೂರು ಚೂರು ಮಾಡಿ ಹಾಕಿದ್ರೂ ಅಡ್ಡಿಲ್ಲ, ಹಾಗೆ ಹಾಕಿದ್ರೂ ಅಡ್ಡಿಲ್ಲ, ಕೊಳೀತದೆ ಇದು. ವಾರದಲ್ಲೇ ಕೊಳೆತು ಬಿಡ್ತದೆ ಬೇಗ. ಹೀಗೆಲ್ಲನೂ ಹಾಕಿ ಒಂದು ಬಕೆಟ್ ಫುಲ್ ತಂದಿದೆ ನೋಡಿ. ಹೂವು, ಬಾಳೆ ಕೊಪ್ಪಡ ಎಲ್ಲನೂ ಕೂಡ ಉಂಟು.
ನಾನು ಓಣಿ ಮಾಡಿ ಕೆಸರು ನೆಟ್ಟಿರೋದನ್ನು ನಿಮಗೆ ತೋರಿಸಿದ್ದಲ್ವಾ, ಇವಾಗ ಅದರ ಪರಿಸ್ಥಿತಿ ನೋಡಿ ಹೆಂಗಾಗಿದೆ ಅಂತ ಹೆಂಗಾಗಿದೆ ಅಂತ. ರಾತ್ರಿ ಕಾಡು ಪ್ರಾಣಿ ಎಲ್ಲ ಬಂದು, ಹಂದಿ ಆಗಿರ್ಬೋದು, ಮುಳ್ಳಹಂದಿ ಹೀಗೆ ಎಲ್ಲನೂ ಬಂದು ಪ್ರತಿದಿನ ತಿನ್ಕೊಂಡು ಹೋಗ್ತಾ ಇದ್ದೆ. ನಾನೊಂದು ಎರಡು ಮೂರು ಬಾರಿ ಮತ್ತೆ ಹೊಸ ಹೊಸ ಓಣಿ ಮಾಡಿ ಎಲ್ಲನೇ ಕರೆಕ್ಟ್ ಮಾಡಿ ನೆಟ್ಟೆ. ಆದ್ರೂ ಬಿಡ್ತಾ ಇಲ್ಲ. ಪ್ರತಿದಿನ ಬಂದು ಅಗಿಯೋದು, ಆ ಗಡ್ಡೆ ಆದಷ್ಟು ತಿನ್ಕೊಂಡು ಹೋಗೋದು, ಇಲ್ಲ ಅಂತಂದ್ರೂ ಓಣಿಯೆಲ್ಲ ಚಲಪಿಲಿ ಮಾಡೋಕೆ ಹೋಗೋದು. ಹಾಗಾಗಿ ಇವತ್ತು ಅದನ್ನು ನೋಡಿ ನೋಡಿ ಬೇಜಾರು ಬಂದು ಜಾಗನೇ ಚೇಂಜ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈಗ ಅದರಲ್ಲೇ ಓಣಿಯಲ್ಲಿ ಹಾಕಿರುವಂಥ ಗೊಬ್ಬರ ಆಗಿರ್ಬೋದು, ಮಣ್ಣು ಹೀಗೆ ಎಲ್ಲನೂ ಕೂಡ ಚೀಲದಲ್ಲಿ ತುಂಬಿ ನೆಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕೆಲಸ ಇತ್ತು ಅಂತ ಹೇಳಿದ್ದೆ ನೋಡಿ. ಹಾಗಾಗಿ ಈ ಕೆಲಸ ಎಲ್ಲನೂ ಮಾಡ್ಕೊಂಡೆ. ಮತ್ತು ಕೆಲವೊಂದಿಷ್ಟು ಗಿಡಗಳನ್ನ ಎಲ್ಲನೂ ಅಷ್ಟೇ, ಬದನೆ ಗಿಡ ಆಗಿರ್ಬೋದು, ಈಗೆಲ್ಲ ತರಕಾರಿ ಗಿಡಗಳೆಲ್ಲವೂ ಕೂಡ ಕಾಡು ಪ್ರಾಣಿ ಕಡಿವೆ ಆಗಿರ್ಬೋದು, ಮುಳ್ಳಂದಿ ಹೀಗೆ ತಿನ್ಕೊಂಡು ಹೋಗ್ಬಿಡ್ತೆ. ಇಷ್ಟು ವರ್ಷದವರೆಗೂ ಕಾಡು ಪ್ರಾಣಿಗಳು ಕಾಟ ಅಷ್ಟೊಂದು ಇಲ್ಲಾಗಿತ್ತು. ಯಾಕೆಂತಂದರೆ ತೋಟಕ್ಕೆಲ್ಲ ಬರ್ತಿತ್ತು, ಅದು ಬಿಟ್ಟರೆ ತರಕಾರಿ ಗಿಡ ಎಲ್ಲ ಇನ್ನುವರೆಗೂ ತಿಂದಿದ್ದಿಲ್ಲಾಗಿತ್ತು. ಈ ವರ್ಷನೇ ಸಿಕ್ಕಾಪಟ್ಟೆ ಕಾಡು ಪ್ರಾಣಿಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ ನೋಡಿ. ತರಕಾರಿ ಗಿಡಗಳಾಗಿರ್ಬೋದು ಎಲ್ಲನೂ ಕೂಡ ಬಂದು ಹಾಳು ಮಾಡಕ್ಕೆ ಬಿಡ್ತದೆ. ಹಂಗಾಗಿ ಎಂತ ಮಾಡೋದಕ್ಕೂ ಮನಸ್ಸೇ ಆಗ್ತಾ ಇಲ್ಲ. ಈ ಥರ ಆಗಿಬಿಟ್ರೆ ತುಂಬ ಬೇಜಾರಾಗ್ತದೆ ನೋಡಿ. ಏನೋ ಒಂದು ಕಷ್ಟಪಟ್ಟು ಮಾಡ್ತೀವಿ, ಅದೆಲ್ಲನೂ ಈ ಥರ ಹಾಳಾಗ್ತಿದ್ರೆ ತುಂಬ ಬೇಜಾರಾಗ್ತದೆ. ಮತ್ತು ಮುಂದೆ ಮಾಡೋದಕ್ಕೂ ಕೂಡ ಮನಸ್ಸು ಬರೋದಿಲ್ಲ. ಹಾಗಾಗಿ ಇವಾಗ ನೋಡಿ ಎಲ್ಲ ಹಾಕಿರುವಂಥ ಓಣಿಗೆ ಹಾಕಿರುವಂಥ ಗೊಬ್ಬರ ಎಲ್ಲನೂ ಕೂಡ ಚೀಲದಲ್ಲಿ ತುಂಬಿ ಚೀಲದಲ್ಲೇ ಕೆಸವನ್ನು ಮಾಡುವ ಅಂತೇಳಿ ಹಾಗೆ ಚೀಲ ತುಂಬಿದ್ದೀನಿ ಗೊಬ್ಬರನ. ಹೀಗೆ ಹಿಂಗೆ ಎಳ್ಕೊಂಡೋಗಿ ಅಲ್ಲೇ ಮೇಲ್ಗಡೆ ದರೆ ಉಂಟಲ್ಲ, ಅದ್ರ ಕೆಳಗಡೆಗೆ, ದರೆ ಅಂತಂದರೆ ಒಂದು ಎತ್ತರ ಗುಡ್ಡದ ಥರ ಉಂಟು, ಅದರ ಕೆಳಗಡೆಗೆ ಅಮ್ಮ ಮನೆ ಐತೆ ನಮ್ಮದು. ಅಲ್ಲಿ ಇದೇ ಥರ ಮಾಡಿ ಕೊಟ್ಟೆ, ಅಮ್ಮ ತಗೊಂಡ್ರು. ಹಾಗೆ ಅಲ್ಲಿಂದ ಬೇರೆ ಜಾಗಕ್ಕೆ ಇಟ್ಟಿದ್ದು ಈ ಗಿಡಗಳೆಲ್ಲನೂ ಕೂಡ. ಕೆಸುವಿನ ಗಿಡಕ್ಕೆ ಸ್ವಲ್ಪನೂ ಗಡ್ಡೆ ಇದೆ. ನಾನು ನೆಡುವಾಗ ಸುಮಾರಷ್ಟು ದೊಡ್ಡ ಗಡ್ಡೆ ಇತ್ತು. ಇವಾಗಲಂತೂ ಆ ಗಿಡ ಬದುಕ್ತದೆ ಇಲ್ವೋ ಅನ್ನೋದೇ ಡೌಟ್ ಇದೆ. ಆದ್ರೂ ನಾನು ನೆಟ್ಟಿಟ್ಟಿದ್ದೀನಿ, ನೋಡಬೇಕು. ಕೆಸವೆಲ್ಲ ತುಂಬ ಅಂದರೆ ಹೆಂಗಿದ್ರೂ ಬದುಕ್ತದೆ ಅನ್ನೋ ಕಾನ್ಫಿಡೆನ್ಸಲ್ಲಿ ನೆಟ್ಟಿದ್ದು. ನೋಡಬೇಕು, ಕೆಲವು ಒಂದು ಗಿಡಕ್ಕೇನೋ ಬೇರುಂಟು, ಇನ್ನೆರಡು ಗಿಡಕ್ಕೆ ಬೇರು ಇಲ್ಲ, ಎಂಥದ್ದು ಇಲ್ಲ. ನೋಡಬೇಕು ಅದೇನಾಗ್ತದೆ ಅಂತ ಗೊತ್ತಿಲ್ಲ. ಹಾಗೆ ಮನೆ ಹತ್ರನೇ ಇಟ್ಟಿದ್ದೀನಿ ಇದನ್ನು, ಚೀಲದಲ್ಲಿ ಇಟ್ಟಿದ್ವಿ. ಇದನ್ನು ಹಾಳು ಮಾಡೋದೇನಂತ ಅಂದ್ಕೊಂಡು ಈ ಥರ ಮಾಡಿ ಇಟ್ಟಿದ್ದೀನಿ. ನಿಮ್ಮ ಐಡಿಯಾ ಹೆಂಗುಂಟು ಅಂತ ತಿಳಿಸಿ ಆಯಿತಾ. ಮತ್ತು ಇದಕ್ಕೆ ಬೇಲಿ ಆಗಲಿ ಎಂತ ಮಾಡಿದ್ರೂ ಅಷ್ಟೇ ಕೇಳೋದಿಲ್ಲ, ಎಲ್ಲ ಹಾರ್ಕೊಂಡು ಅಥವಾ ಮೇ ಬೇಲಿನೇ ಮುರ್ಕೊಂಡೆಲ್ಲ ಬಂದು ತಿಂದುಬಿಡ್ತದೆ. ಹಾಗಾಗಿ ಮನೆ ಹತ್ರ ಅಂಗಳ ಹತ್ರನೇ ಈ ಥರ ಚೀಲದಲ್ಲಿ ತುಂಬಿ ಇಟ್ಟಿದ್ದೀನಿ. ನೋಡೋಣ, ತಿಳಿಸ್ತೀನಿ ಮುಂದಿನ ಬಾಕ್ಸಲ್ಲಿ ಇದರ ಕತೆ ಎಲ್ಲ ಏನಾಗಿರುತ್ತೆ ಅಂತ. ಈ ವಾರ ಸಂತೆಯನ್ನು ಅಣ್ಣ ಮಾಡ್ಕೊಂಡು ಬಂದಿದ್ದರು ಹೊನ್ನಾವರದಿಂದ. ಹಾಗೆ ಜೋಳ ಎಲ್ಲ ತಂದಿದ್ದರು. ನಾನು ಬೇಯಿಸುವಂಥ ಕೆಲಸ ಮಾಡಿದೆ ಇವತ್ತು. ಹಾಗೆ ಸಂಜೆ ಟೈಮಲ್ಲಿ ಅಂದರೆ ಆರು ಏಳು ಗಂಟೆ ಹಿಂಗೆಲ್ಲ ತಿನ್ನೋದಕ್ಕೆ ಒಳ್ಳೆಯದಾಗ್ತದೆ ನೋಡಿ. ಹಾಗಾಗಿ ಎಲ್ಲನೂ ಬಿಡಿಸಿ ಬೇಯಿಸಿ ಇವಾಗ ಮಸಾಲೆಯನ್ನು ಹಾಕ್ತಿದ್ದೀನಿ, ಅಂದರೆ ಉಪ್ಪು ಖಾರ ಎಲ್ಲ ಹಾಕ್ತಿದ್ದೀನಿ. ನನಗೆ ಕಾರ್ನ್ಗೆ ಚಿಲ್ಲಿ ಪೌಡ್ರಿಗಿಂತನೂ ಪೆಪ್ಪರ್ ಪೌಡ್ರನ್ನು ಬಳಸೋದು ತುಂಬ ಇಷ್ಟ ಆಗ್ತದೆ. ಅದು ಪೆಪ್ಪರ್ ಪೌಡ್ರ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಚಿಲ್ಲಿ ಪೌಡ್ರನ್ನೇ ಹಾಕಿ ತಿನ್ನೋದಾಯಿತು. ಚಿಲ್ಲಿ ಪೌಡರ್ ಹಾಗೆಯೇ ಲೆಮನ್ನು ಹಾಕಬೇಕು, ಸ್ವಲ್ಪ ರಸ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಉಪ್ಪನ್ನು ಹಾಕಿ ಬೇಯಿಸಿದೆ. ಆಮೇಲೆ ಆದ್ರೂ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾಕಿದ್ದೀನಿ ಉಪ್ಪನ್ನು ಹಾಕಿ. ಹಾಗೆ ಸಂಜೆ ಟೈಮಲ್ಲಿ ನಾವೆಲ್ಲರೂ ಕೂತ್ಕೊಂಡು ತಿನ್ನೋದು ಭಾರಿ ಮಸ್ತಾಗ್ತದೆ ಇದನ್ನು ಸಂಜೆ ಟೈಮಲ್ಲೆಲ್ಲ ತಿನ್ನೋದಕ್ಕೆ ಅಲ್ವಾ. ಫ್ರೆಂಡ್ಸ್, ಮೀನು ತಗೊಂಡಿದ್ವಿ. ಎಂಥ ಮೀನು ಅಂದರೆ ತೂರಿ ಮೀನು, ಬೂತಾಯಿ ಮೀನು. ನೋಡಿ ಎಷ್ಟು ದೊಡ್ಡ ದೊಡ್ಡ ಮೀನುಂಟು ಅಂತ ಇದು. ಇದು ನೂರ ಐವತ್ತು ರೂಪಾಯಿ, ನೂರು ರೂಪಾಯಿಗೆ ಹತ್ತು ಮೀನಿತ್ತು. ಇದರಲ್ಲಿ ಹದಿನೈದು ಮೀನಿದೆ, ಆದರೆ ಒಂದು ಮೀನು ಕಡಿಮೆ ಉಂಟು, ಹದಿನಾಲ್ಕೇ ಮೀನು. ಯಾಕೆಂದರೆ ನಿನ್ನೆ ಶನಿವಾರ ಆಗಿತ್ತಾ ತಗೊಂಡಿದ್ವಿ. ಮತ್ತು ಇಲ್ಲಿ ನಮ್ಮನೆ ಬುಲ್ಲ ಮತ್ತು ಬೀರನ ಕಾಟ ಗೊತ್ತಿದೆಯಲ್ಲ ಮೀನಿಗೆ ಮಾಡೋದು. ನಿನ್ನೆ ತಂದ ತಕ್ಷಣವೇ ಅವರಿಗೊಂದು ಮೀನನ್ನು ಕೈ ಕೊಯ್ದು ಹಾಕಂದು. ಈಗಂತೂ ಗೊಬ್ಬೆನೇ ಎಳಿಸ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ಹದಿನಾಲ್ಕು ಮೀನುಂಟು. ಈಗ ಮೀನೆಲ್ಲನೂ ಬರೋದಕ್ಕೆ ಶುರುವಾಗಿದೆ, ತೂರಿ ಬಂಗಡೆ ಹೀಗೆ. ಮತ್ತು ಇವತ್ತು ನಮ್ಮ ಮನೇಲಿ ತೂರಿ ಮೀನಿನ ಸಾರು ಮತ್ತು ಫ್ರೈ. ಹಾಗೆ ನಮ್ಮಲ್ಲಿ ಮೂರೇ ಜನ ತಿಂತಿದ್ದರು, ನಾನು, ಅಣ್ಣ ಮತ್ತು ದಾದ, ಮೂರೇ ತಿಂತಾ ಇರೋದು. ಅಮ್ಮ ತಿಂತಿಲ್ಲ, ಅಮ್ಮನಿಗೆ ಶ್ರಾವಣ.
ನನಗೆ ಇಲ್ಲ ಶ್ರಾವಣ, ನನಗೇನಿದ್ರು ಸೋಮವಾರ ಮತ್ತು ಶನಿವಾರ ಮಾತ್ರ ವಾರ. ಆಮೇಲೆ ಬಾಕಿ ದಿನ ಎಲ್ಲನೂ ತಿಂತೀನಿ ನಾನು. ಇದು ನಮಗೆ ಅಂತೂ ಮೀನು ತಿಂದೇ ತುಂಬ ದಿನವೇ ಆಗಿಬಿಟ್ಟಿತ್ತು. ಇವತ್ತು ಮೀನು ಮಾಡ್ತಾ ಇದ್ದೀವಿ. ಮೀನು ಸಾರಿಗೆ ಮಸಾಲೆ ಎಲ್ಲ ಹುರಿದು ಈಗ ಹುಳಿಯನ್ನು ಕುದಿಸ್ತಾ ಇದ್ದೀನಿ ನೋಡಿ ಈ ಥರ. ಇದಕ್ಕೆ ಈಗ ಕುದ್ದಿದ್ದು ಉಪ್ಪೆಲ್ಲನೂ ಹಾಕಾಗಿದೆ. ಈಗ ಉಪ್ಪಲ್ಲಿ ನೆನೆಸಿಟ್ಟಿರುವಂಥ ತೂರಿ ಮೀನನ್ನು ಹಾಕೋದು. ಸ್ವಲ್ಪ ಮೀನು ಫ್ರೈಗೆ ಬೇಕು, ಆಮೇಲೆ ಇನ್ನುಳಿದ ಮೀನು ಸಾರಿಗೆ. ಆರು ಮೀನನ್ನು ಫ್ರೈಗೆ ಇಟ್ಟಿದ್ದೆ ಎರಡೆರಡಂತೆ ನಮ್ಮೂವರಿಗೆ. ಆಮೇಲೆ ಉಳಿದಿರೋದೆಲ್ಲನೂ ಸಾರಿಗೆ ಹಾಕಿದ್ದು. ಆಮೇಲೆ ಇದು ಮೀನಿನ ಮೊಟ್ಟೆ ಉಂಟಲ್ಲ, ಇದನ್ನು ಕೂಡ ನಾನು ಸಾರಿಗೇನೆ ಹಾಕ್ತೆ. ಇದರದ್ದು ರೊಟ್ಟಿ ಮಾಡಿದ್ರೆ ತುಂಬ ರುಚಿಯಾಗ್ತದೆ ಮೀನಿನ ಮೊಟ್ಟೆದು. ಇದನ್ನು ಹೀಗೆ ಮುಚ್ಚಿ ಕುದಿಸ್ಬೇಕು.